ಕೈವಾರದಲ್ಲಿ 50 ಕ್ಕಿಂತ ಹೆಚ್ಚು ಮಂದಿ ಜೆ.ಡಿ.ಎಸ್ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ. ಚಿಂತಾಮಣಿ: ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯ ಕಿತ್ತು ಮುಸ್ಲಿಮರಿಗೆ ನೀಡುತ್ತಾರೆಂದು ಪ್ರಧಾನಿ ನರೇಂದ್ರ ಮೋದಿ ಹತಾಶರಾಗಿ ಕೀಳುಮಟ್ಟದ ಹೇಳಿಕೆ ನಿರೀಕ್ಷಿಸಲಿಲ್ಲವೆಂದು ರಾಜ್ಯ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೇಸರಪಟ್ಟರು. ಚಿಂತಾಮಣಿ ತಾಲೂಕು ಕೈವಾರ ಗ್ರಾಮದಲ್ಲಿ ಅಬ್ದುಲ್ ಸಾಮದ್ ರವರ ನೇತೃತ್ವದಲ್ಲಿ 50 ಕ್ಕಿಂತ ಹೆಚ್ಚು ಜನ ಹಲವಾರು ದಶಕಗಳಿಂದ ನಿಷ್ಠಾವಂತರಾಗಿ ಜೆ.ಡಿ.ಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಜೆ.ಡಿ.ಎಸ್ ಪಕ್ಷಕ್ಕೆ ಗುಡ್ ಬೈ ಹೇಳಿ ಕಾರ್ಯಕ್ರಮ ನಡೆಸಿದರು.
ಅಂತ ವಿಚಾರ. ನಾವು ಚಂಬು ಅಂತ ಹೇಳಿದ್ದೀವಿ. ಚಂಬು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ 10 ವರ್ಷದ ಆಡಳಿತದಲ್ಲಿ ಅಂತ. 15 ಲಕ್ಷ ರೂಪಾಯಿ ಸ್ವಿಸ್ ಬ್ಯಾಂಕ್ನಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಹೇಳಿ 15 ಲಕ್ಷ ಒಂದೊಂದು ಅಕೌಂಟ್ಗೂ ಹಾಕ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಮಧ್ಯದಲ್ಲಿ ನೋಟ್ ಬ್ಯಾನ್ ಮಾಡಿದ್ರು. ವಿದೇಶದಲ್ಲಿರುವಂಥ ಕಪ್ಪಣ ತರ್ತೀವಿ ಅಂತೇಳಿ ದೇಶದಲ್ಲಿರೋ ಕಪ್ಪಣನ ನಾವು ಹೊರಗೆ ತರ್ತೀವಿ ಅಂತ ಹೇಳಿದ್ರು. ಅದು ಟುಸ್ ಪಟಾಕಿ ಆಗೋಯ್ತು. ಭಾಳ ಅವೈಜ್ಞಾನಿಕವಾಗಿ ಅದೊಂದು ತಪ್ಪು ನಿರ್ಣಯ ಅಂತಕ್ಕಂಥದ್ದಾಯಿತು. ಜೊತೆಗೆ ಏನು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ನ್ಯಾಯಬದ್ಧವಾಗಿರ್ತಕ್ಕಂಥ ಪಾಲು, ನಾವೇನು ತೆರಿಗೆಯನ್ನು ಕೇಂದ್ರಕ್ಕೆ ಕಟ್ತೀವಿ, ಎಲ್ಲ ರೀತಿ ತೆರಿಗೆ, GSTಯಿಂದ ಹಿಡಿದು ಎಲ್ಲ ರೀತಿ ತೆರಿಗೆ ಸುಮಾರು 4.5 ಲಕ್ಷ ಕೋಟಿ ಮೀರ್ತದೆ. ನಮ್ಮ ಮಾಹಿತಿ ತಂತ್ರಜ್ಞಾನದಿಂದ ಬರ್ತಕ್ಕಂಥ, ITಯಿಂದ ಬರ್ತಕ್ಕಂಥ ಲಾಭ ಅದು ಲೆಕ್ಕಕ್ಕಿಲ್ಲ, ಅದು ಲೆಕ್ಕ ಸಿಗೋದಿಲ್ಲ. ಇಷ್ಟೆಲ್ಲ ಕರ್ನಾಟಕದಿಂದ, ಅದು ವಿಶೇಷವಾಗಿ ಬೆಂಗಳೂರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದು 13%. 100 ರೂಪಾಯಿ ನಾವು ಕೊಟ್ಟರೆ ನಮ್ಗೆ 13 ರೂಪಾಯಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ದೊಡ್ಡದಾಗಿ ಪ್ರತಿಭಟನೆ ಮಾಡಿ ಅದಕ್ಕೆ ನೀವು ನಮಗೆ ಚಂಬು ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನು ಹೇಳಿದ್ದೀವಿ. ಮತ್ತು ರೈತರಿಗೆ ಏನಿವತ್ತು ಭೀಕರವಾದಂಥ ಬರಗಾಲ, ಸುಮಾರು 6 ತಿಂಗಳಿಂದ ಅಧ್ಯಯನ ತಂಡ ಬಂದು ಎಲ್ಲ ವರದಿ ಕೊಟ್ಟರು ಕೂಡ ಒಂದು ಕಮಿಟಿ ಕೇಂದ್ರದಲ್ಲಿರ್ತಕ್ಕಂಥ ಏನು ಕಮಿಟಿ ಏನಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆ, ಅವರು ಸಭೆ ಕೂಡ ಸೇರಿಲ್ಲ, ಬೇಕಂತೆ ಉದ್ದೇಶಪೂರ್ವಕವಾಗಿ. ಅದಕ್ಕೆ ನಾವು ಕೋರ್ಟ್ ಮೊರೆ ಹೋದ್ವಿ. ಕೋರ್ಟ್ಗೆ ಮೊರೆ ಹೋದಾಗ ನಿಮಗೆ ಗೊತ್ತಿದೆ 15 ದಿವಸದಿಂದ ಏನಾಯಿತು, ನಿನ್ನೆ ಏನು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ. ಕೇಂದ್ರ ಸರ್ಕಾರ ಇವತ್ತು ಒಪ್ಕೊಂಡಿದೆ, ನಾವು ಹಣ ಬಿಡುಗಡೆ ಮಾಡ್ತೀವಿ, ಚುನಾವಣಾ ಆಯೋಗದ ಅನುಮತಿ ಪಡ್ಕೊಂಡಿದ್ದೀವಿ ಅಂತೇಳಿ. ಈಗ 29ಕ್ಕೆ ತಾರೀಖು ನಿಗದಿಯಾಗಿದೆ. ಈ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವತ್ತು ಈಗ ಒಂದು ರೀತಿಯಲ್ಲಿ ಕರ್ನಾಟಕದ ರೈತರಿಗೆ, ಕರ್ನಾಟಕದ ಜನತೆಗೆ ಗೆಲುವು ಕೊಟ್ಟು ತಂದು ಕೊಟ್ಟಿದ್ವಿ. ಕಾಂಗ್ರೆಸ್ ಪಕ್ಷ ಈ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಒಂದು ಸರ್ವಾಧಿಕಾರಿ ಧೋರಣೆ ಇಟ್ಕೊಂಡು ವಿರೋಧ ಪಕ್ಷಗಳಿರ್ತಕ್ಕಂಥ ಸರ್ಕಾರಗಳಿಗೆ ಹಣ ಕೊಡಲ್ಲ ಅಂತಕ್ಕಂಥ ನೀತಿ ಏನಿದೆ, ಇವತ್ತು ಸುಪ್ರೀಂ ಕೋರ್ಟು ನಮ್ಗೆ ಎಲ್ಲೋ ಒಂದು ಕಡೆ ಈ ಕರ್ನಾಟಕದ ಜನತೆ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ಒಂದು ಬಹಳ ಮಹತ್ವವಾದಂಥ ವಿಚಾರ. ಈಗ ಇದೆಲ್ಲ ನೋಡಿದಾಗ ಇನ್ನು ಖಾಲಿ ಚಂಬು ಅಂತ ಹೇಳಿದ್ರೆ ಇನ್ನೇನು ಹೇಳ್ಬೇಕು ಹೇಳಿ. ಅದರಿಂದ ದೇವೇಗೌಡರು ಪಾಪ ಈಗ ಮನಸ್ಸಿತ್ತೋ ಮನಸ್ಸಿಲ್ವೋ ಅವರು ಈಗ ಈ ವಯಸ್ಸಿನಲ್ಲಿ ಅವರು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಏನು ಮಾಡೋದು, ಮನೆಯಲ್ಲಿ ಮಕ್ಕಳ ಒತ್ತಡ, ಮಕ್ಕಳ ರಾಜಕೀಯ ಭವಿಷ್ಯತ್ತು, ಅವ್ರು ಉಳಿಬೇಕು. ಮಕ್ಕಳಿದ್ರೇನೆ ದೇವೇಗೌಡರು, ಇಲ್ಲಿ ಜನ ಏನಾದರೂ ಆಗ್ಬೋದು, ಅವ್ರು ನಂಬಿರ್ತಕ್ಕಂಥ ಕಾರ್ಯಕರ್ತರು ಎಲ್ಲಾದರೂ ಹೋಗ್ಬೋದು. ಕೊಟ್ಟಿರ್ತಕ್ಕಂಥ ಸೀಟು ಅವ್ರ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಏನೋ ಅಪ್ಪಿತಪ್ಪಿ ಕೋಲಾರದು ರಿಸರ್ವ್ ಆಗಿತ್ತು, ಇಲ್ಲಾಂದ್ರೆ ಅದು ಅವ್ರ ಕುಟುಂಬಕ್ಕೆ ಹೋಗ್ತಾ ಇತ್ತು. ಅವರ ಪಕ್ಷದಲ್ಲಿ ಅವ್ರ ಕುಟುಂಬದ ಸದಸ್ಯರು ಬಿಟ್ಟರೆ ಬೇರೆ ಯಾರಿಗೂ ರಾಜಕೀಯವಾಗಿ ಬೆಳೆಯೋಕೆ ಅವಕಾಶ ಇಲ್ಲ. ಅದರಿಂದ ಅವರು ಹತಾಶರಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಅಷ್ಟೇ, ಮೊನ್ನೆ ಬೆಂಗಳೂರಿನಲ್ಲಿ ಸಭೆ ನೋಡಿದ್ರಿ ತಾವು, 30% ಚೇರು ಫುಲ್ ಆಗಿಲ್ಲ. ಹತಾಶರಾಗಿ ಇವತ್ತು ಯಾವ ಮಟ್ಟಕ್ಕೆ ಕೀಳಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಈ ದೇಶದ ಹಿಂದೂ ಹೆಣ್ಮಕ್ಕಳ ಮಾಂಗಲ್ಯಗಳನ್ನ ಕಿತ್ಕೊಟ್ಬಿಡ್ತಾರೆ ಕಾಂಗ್ರೆಸ್ನವರು ಮುಸಲ್ಮಾನರಿಗೆ ಅಂತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಇದು ಜಾತ್ಯತೀತ ರಾಷ್ಟ್ರ. ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಇವತ್ತು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಒಮ್ಮೆ ಚುನಾವಣೆ ಮುಗಿದ ಮೇಲೆ ಗೆದ್ದ ಮೇಲೆ ಈ ದೇಶದ ಎಲ್ಲಾ ಜಾತಿ ವರ್ಗದ ಜನರ ಪ್ರಧಾನಮಂತ್ರಿ ಆಗ್ತಕ್ಕಂಥವ್ರು. ಅವರು ಈ ರೀತಿ ಹತಾಶರಾಗಿ ಕೀಳು ಮಟ್ಟದ ಮಾತುಗಳನ್ನು ಆಡಿದಾರಲ್ಲ, ಬಹುಶಃ ನಾನಂತೂ ಅವರಿಂದ ನಿರೀಕ್ಷೆ ಮಾಡಲಿಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ಪ್ರಧಾನಿ ಅಂತ ಎಲ್ಲರಿಗೂ ಗೌರವ ಇರ್ತದೆ, ಪಕ್ಷ ಸಿದ್ಧಾಂತ ಬೇರೆ ಇರಲಿ. ಆದ್ರೆ ಇವತ್ತು ನಿನ್ನೆ 2 ದಿವಸದಿಂದ ಮಾತಾಡಿರ್ತಕ್ಕಂಥ ಮಾತು ಕೇಳ್ಬಿಟ್ರೆ ಅವರು ಸೋಲಿನ ಭೀತಿ ಅವರನ್ನ ಕಾಡ್ತಾ ಇದೆ. ಅವರು ತಮ್ಮ ಸಮತೋಲನವನ್ನ ಕಳ್ಕೊಂಡು ಇವತ್ತು ಈ ರೀತಿಯಾಗಿ ಸಮಾಜವನ್ನ ಒಡಿತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಜಾತಿಯನ್ನ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ಶೋಭೆ ತರುವಂಥದ್ದಲ್ಲ. ಇವತ್ತು ಮಾಂಗಲ್ಯಗಳನ್ನ ಕಿತ್ಕೊಳ್ಳೋದಂದ್ರೆ ಅರ್ಥ ಏನಿವು? ನಮ್ಮ ಹಿಂದೂ ಧರ್ಮದಲ್ಲಿ ಮಾಂಗಲ್ಯಕ್ಕಿರ್ತಕ್ಕಂಥ ಪಾವಿತ್ರ್ಯತೆ ಎಷ್ಟು ದೊಡ್ಡದು. ಇವತ್ತು ಹಿಂದೂ ರಕ್ಷಕರು ಅಂತ ಹೇಳ್ತಾರಲ್ಲ, ಆ ರೀತಿ ಅವ್ರ ಬಾಯಲ್ಲಿ ಬರ್ಬೋದಾ ಮಾತು? ಅಂದ್ರೆ ಬಿಜೆಪಿಗೆ ಓಟ್ ಹಾಕಿದ್ರೆ ಮಾತ್ರನಾ ಲೆಕ್ಕ ಆಗರೆ? ಇದು ಬಹಳ ಬಹಳ ನಿಜವಾಗ್ಲೂ ಇದು ಕೀಳು ಮಟ್ಟದ ಅವರ ಸ್ಥಾನಕ್ಕೆ ಗೌರವ ತರ್ತಕ್ಕಂಥ ಮಾತನ್ನಂತ ಹಾಡಿಲ್ಲ ಅವರು. ಇದ್ರ ಬಗ್ಗೆ ದೊಡ್ಡದಾಗಿ ಇವತ್ತು ಜನ ಉತ್ತರ ಕೊಡ್ತಾರೆ. ಎಲ್ಲಾ ಜಾತಿ ಧರ್ಮದವರು ನಾವು ಈ ದೇಶದಲ್ಲಿ ಅಣ್ಣ ತಮ್ಮಂದರಾಗಿರ್ಬೇಕಾದಂಥವ್ರು. ಆದ್ರೆ ಚುನಾವಣೆ ಕೇವಲ ಓಟ್ಗೋಸ್ಕರ ಈ ಮಟ್ಟಕ್ಕೆ ಅವರು ಇಳಿತಾರೆ ಅಂತ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಆಮೇಲೆ ಎಲ್ಲರ ಸಂಪತ್ತನ್ನ ಯಾರು ಮಕ್ಕಳು ಹೆಚ್ಚನ್ನ ಇಟ್ಕೊಂಡಿರ್ತಾರೆ ಮುಸಲ್ಮಾನರು ಅವ್ರಿಗೆ ಕೊಟ್ಬಿಡ್ತಾರೆ ಅಂತ ಮಾತಾಡ್ತಾರೆ. ಇದು ಬಹಳ ತಪ್ಪು ಒಂದು ಮಾತನ್ನ ಆಡಿದ್ದಾರೆ. ಅವರ ಬಾಯಲ್ಲಿ ಬರಬಾರ್ದು. ಸುಮ್ಮನೆ ಹೆಸರಿಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಶ್ವಾಸ ಅಂತ ಮಾತಾಡ್ತಾರೆ. ಎಲ್ಲಿದೆ ವಿಶ್ವಾಸ, ಎಲ್ಲಿದೆ ವಿಕಾಸ? ಇವೆಲ್ಲ ಬರೀ ಬಾಯಿ ಮಾತಲ್ಲಿ ಯಾಮಾರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಈ ಒಂದು ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಹಿನ್ನಡೆ ಆಗತ್ತೆ. ಅದೆಲ್ಲೋ ಒಂದ್ ಕಡೆ ಅವರಿಗೆ ಗೋಚರಿಸಿ ಇವತ್ತು ಆ ರೀತಿ ಅವ್ರು ಮಾತಾಡ್ತಕ್ಕಂಥದ್ದಾಗಿದೆ. ಇದನ್ನ ನಾವು ಖಂಡಿಸ್ತೀವಿ. ಅದರಿಂದ ಇದೆಲ್ಲ ಇವತ್ತು ಜನ ಗಮನಿಸ್ತಾ ಇರೋದ್ರಿಂದ 26ನೇ ತಾರೀಕು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ KV Gautam ಅವರ ಕ್ರಮ ಸಂಖ್ಯೆ 1, ಅದಕ್ಕೆ ಅತಿ ಹೆಚ್ಚಿನ ಬಹುಮತವನ್ನ ನಮ್ಮ ಈ ಭಾಗದಲ್ಲಿ ಜನ ಕೊಡ್ತಾರೆ. ಗೌತಮ್ ಅವರು ಗೆಲ್ತಕ್ಕಂಥದ್ದು ಶತಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.